ನಮ್ಮ ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಎಂ ಪಿಗಳು ಅವರು ಹಿಂದಿ ಕಲ್ತಿದ್ದಾರೆ. ಅವರು ಹಿಂದಿಯಲ್ಲಿ ಯಾರಾದರೂ ಲೋಕಸಭೆಯಲ್ಲಿ ಮಾತಾಡೋದು ನೀವು ಕೇಳಿದ್ದೀರಾ? ಪ್ರಹ್ಲಾದ್ ಜೋಶಿ ಒಬ್ಬರನ್ನು ಬಿಟ್ಟರೆ ಭಾಳ ಅಂದರೆ ಇಷ್ಟು ಇಷ್ಟು ವರ್ಷದಲ್ಲಿ ಎಷ್ಟು ಎಂ ಪಿಗಳು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿದ್ದಾರೆ, ಅವ್ರು ಎಷ್ಟು ಜನ ಹಿಂದಿಲಿ ಮಾತಾಡಿದ್ದಾರೆ ಅಂತ. ಹಿಂದಿಯಲ್ಲಿ ಅವರು ಮಾತಾಡೋದಿಲ್ಲ, ಕನ್ನಡದಲ್ಲಿ ಮಾತಾಡೋಕ್ಕೆ ಅವ್ರಿಗೆ ಕೀಳರಿಮೆ, ಹೀಗಾಗಿ ಮಾತೇ ಇಲ್ಲದೆ ಬಂದು ಕೂತ್ ಕೂತಿರ್ತಾರೆ. ಇಲ್ಲಿ ತುಂಬ ಮಾತಾಡ್ತಾರೆ, ಇಲ್ಲಿ ತುಂಬ ಮಾತಾಡ್ತಾರೆ. ಸೊ ಇದು ವಾಸ್ತವ, ಇದು ಇದು ವಾಸ್ತವ. ಒಂದು ಅವಮಾನದಿಂದ ಕೊನೆಗೆ ಅವನಿಗೆ ಹೇಳಿದೆ, ನಿನಗೆ ಕನ್ನಡ ಗೊತ್ತಾ ಅಂತ ಕೇಳಿದೆ ನಾನು. ಕನ್ನಡ ಹೌದು ಮಾಲೂಮೆ ಅಂತ ಹೇಳಿದ. ಏ ಕನ್ನಡನ ಕೆನಡಾಕ ಭಾಷೆ ಅಂತ ಹೇಳಿದ. ಈ ಭೂಷಣ್ ಪಟವರ್ಧನ ಕಮಿಟಿಯ ಜಾಯಿಂಟ್ ಪ್ರೋಗ್ರಾಮ್ ಇತ್ಯಾದಿಗಳಲ್ಲಿ ಹಿಂದಿ ಬಳಕೆಗೆ ಆಗದೇ ಇದ್ದಾಗ, ನೀವು ಹೈಯರ್ ಎಜುಕೇಷನ್ನಲ್ಲಿ ನಮ್ಮ ಮಕ್ಕಳು ಹೈಯರ್ ಎಜುಕೇಷನ್ಗೆ ಹೋದಾಗ ಹಿಂದಿ ಬಳಕೆಯೇ ಆಗೋದಿಲ್ಲ ಎಂದ ಮೇಲೆ ಅದು ರಾಷ್ಟ್ರಭಾಷೆ ಆಗೋದು ಹೇಗೆ? ಅದು ಅದು ರಾಷ್ಟ್ರಭಾಷೆ ಆಗದ ಹಾಗೆ ಕೇಂದ್ರ ಸರ್ಕಾರವೇ ಶಿಕ್ಷಣ ಪದ್ಧತಿಯನ್ನು ಬೆಳೆಸ್ತಾ ಇದೆ. ಈ ಪ್ರಾಧಿಕಾರದ ಧೋರಣೆಗಳನ್ನು ನಾನೀಗ ಹಂಚಿಕೊಳ್ತಾ ಇಲ್ಲ. ಯಾಕೆಂತಂದ್ರೆ ಅಭಿವೃದ್ಧಿ ಪ್ರಾಧಿಕಾರ ಎಂಬುದು ಸರ್ಕಾರ ನೇಮಕ ಮಾಡಿದ ಒಂದು ಸಂಸ್ಥೆ, ಅದಕ್ಕೆ ಅದರದ್ದೇ ಸದಸ್ಯರು ಇರ್ತಾರೆ. ನಾವು ದ್ವಿಭಾಷಾ ನೀತಿಯನ್ನು ಒಂದು ಎಜೆಂಡಾ ಮಾಡಿ ಸಮಿತಿಯಲ್ಲಿ ಚರ್ಚೆ ಮಾಡಿ ಅಭಿವೃದ್ಧಿ ಪ್ರಾಧಿಕಾರ ಏನು ಇದರ ಬಗ್ಗೆ ಒಂದು ತೀರ್ಮಾನ ತೆಕ್ಕೊಂಡಿದೆ ಎಂಬುದನ್ನು ತಮಗೆ ಹೇಳಬೇಕು. ನಾವು ಇನ್ನೂ ಅದನ್ನು ಎಜೆಂಡಾ ಮಾಡಿಲ್ಲ, ಸಭೆಯಲ್ಲಿ ಇಟ್ಟಿಲ್ಲ, ಚರ್ಚೆ ಆಗಿಲ್ಲ. ಹಾಗಾಗಿ ನಾನು ಇದನ್ನು ಅಭಿವೃದ್ಧಿ ಪ್ರಾಧಿಕಾರದ ಅಭಿಪ್ರಾಯ ಅಂತ ಹೇಳಿದರೆ ನಾಳೆ ನನ್ನ ಜೊತೆ ಇರುವ ಸದಸ್ಯರು ಒಪ್ಪದೇ ಇರ್ಬೋದು, ಅದನ್ನು ನೀವು ಹೆಂಗೆ ಹೇಳಿದ್ರಿ ಅಂತ ಹೇಳ್ಬೋದು. ಹಾಗಾಗಿ ನಾನು ಈಗ ಹೇಳ್ತಾ ಇರೋದು ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ಪ್ರಾಧಿಕಾರ ಸಭೆ ಸೇರಿದ ಮೇಲೆ ನಿಮ್ಮ ಎಲ್ಲರ ಮನವಿ ಇದೆ ಮತ್ತು ನಮ್ಮದೇ ಯೋಚನೆಗಳಿದೆ, ಅದನ್ನೆಲ್ಲ ನಾವು ಸಭೆಯಲ್ಲಿ ಚರ್ಚಿಸಿ ಒಂದು ಎಜೆಂಡಾ ಮಾಡಿ ಒಂದು ಕಾರ್ಯಸೂಚಿಯನ್ನು ತಯಾರು ಮಾಡ್ತೇವೆ. ಈಗಾಗಲೇ ಮಹತ್ವದ ವಿಚಾರಗಳನ್ನು ನೀವು ಕೇಳಿದ್ದೀರಿ. ಈಗ ನಾವು ಕೆಲವು ಕೆಲಸಗಳನ್ನು ಮಾಡಬೇಕಾಗಿದೆ. ಅದು ಯಾವುದು ಎಂಬುದರ ಬಗ್ಗೆ ಒಂದು ಎರಡು ಮೂರು ಅಂಶಗಳನ್ನು ಮಾತ್ರ ಹೇಳ್ತೇನೆ. ಯಾಕಂದರೆ ಈ ಸಭೆ ಬೆಳಿಗ್ಗೆ ಅಂತ ಇತ್ತು, ನಾನು ಒಪ್ಕೊಂಡೆ. ಸಾಯಂಕಾಲ ಒಂದು ಆನ್ಲೈನ್ ಟಾಕಿಗೆ ಒಪ್ಪಿಕೊಂಡಿದ್ದೆ. ಆಮೇಲೆ ಇದು ಸಾಯಂಕಾಲ, ಈ ಪ್ರೋಗ್ರಾಮ್ ಸಾಯಂಕಾಲ ಬಂತು, ಅದು ಹಾಗೆ ಉಳಿಯಿತು. ಒಂದನೆಯದು, ನಾವು ಅಂದರೆ ಯಾವುದೇ ಭಾಷೆಯ ದ್ವೇಷ ಇದೆಯಲ್ಲ, ಅದು ನಾನು ಭಾಷೆಯ ಬಗ್ಗೆ ಯೋಚನೆ ಮಾಡುವ ರೀತಿಗೆ ವಿರುದ್ಧವಾದ. ನನಗೆ ಭಾಷೆಯ ಮೇಲೆ, ಯಾವ ಭಾಷೆಗಳ ಮೇಲೆ ಕೂಡ ದ್ವೇಷ ಇಲ್ಲ, ಆದರೆ ಯಾವ ಭಾಷೆ ಕೂಡ ಹೇರಿಕೆ ಆಗಬಾರ್ದು, ಇನ್ನೊಂದು ಭಾಷೆಯ ಮೇಲೆ ಹೇರಿಕೆ ಆಗಬಾರ್ದು, ಇದು ನಮ್ಮ ಸ್ಟ್ಯಾಂಡ್. ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತ ಎಂಟರಿಂದ ಕರ್ನಾಟಕ ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿಕೊಂಡು ಬಂದಿದೆ. ತಮಿಳುನಾಡು ಅಂಗೀಕರಿಸಿಕೊಂಡು ಬರಲಿಲ್ಲ. ಉತ್ತರ ಭಾರತದವರು ಪಾರ್ಶ್ವಿಕವಾಗಿ ಅಂಗೀಕರಿಸಿಕೊಂಡು ಬಂದಿದ್ದಾರೆ.
ಎನ್ ಇ ಪಿ ಬಂದಾಗ ಅದರ ಸಂಬಂಧಪಟ್ಟ ಪ್ರೊಫೆಸರ್ ಶ್ರೀಧರ್ ಮತ್ತು ಕಟ್ಟಿಮನಿ ಮೊದಲಾದವರಿಗೆಲ್ಲ ನಾವು ಏನು ಹೇಳಿದ್ದೀವಿ ಅಂತಂದರೆ, ತ್ರಿಭಾಷಾ ಸೂತ್ರದ ಒಂದು ಮೌಲ್ಯಮಾಪನ ಮಾಡಿ ಅಂತ, ಒಂದು ಇವ್ಯಾಲ್ಯೂಯೇಷನ್. ನಮ್ಮ ಹತ್ರ ಇವ್ಯಾಲ್ಯೂಯೇಷನ್ ಇಲ್ಲ, ಸರಿಯಾದ ಇವ್ಯಾಲ್ಯೂಯೇಷನ್ ಇದರದ್ದು ಇಲ್ಲ. ಈಗ ಹಿಂದಿ ಹೇರಿಕೆ ಎಂಬುದು ನಿಜ, ಬಟ್ ನಾವು ಇದನ್ನು ಒಂದು ಕಾರ್ಯಸೂಚಿ ಮಾಡಿದಾಗ ನಮ್ಮ ಆವೇಶಗಳು ಯಾವುದೂ ಉಳಿಯೋದಿಲ್ಲ ಅಲ್ಲಿ. ನಾವು ಯಾಕಂದರೆ ನಾಳೆ ಕೋರ್ಟಿಗೆ ಹೋಗ್ಬೋದು ಯಾರೋ. ಈಗ ಐದನೇ ಕ್ಲಾಸಿನವರೆಗೆ ನಾವು ಕನ್ನಡ ಮಾಧ್ಯಮವನ್ನು ತರಬೇಕು ಎಂಬ ಸರ್ಕಾರದ ಆದೇಶವನ್ನು ಸುಪ್ರೀಂ ಕೋರ್ಟ್ ಹೆಂಗೆ ರಿಜೆಕ್ಟ್ ಮಾಡಿತು? ಸೊ ನಾಳೆ ಇದು ಸಮವರ್ತಿ ಪಟ್ಟಿಯಲ್ಲಿ ಬರ್ತದೆ, ಶಿಕ್ಷಣ ಎಂಬುದು ಸಮವರ್ತಿ ಪಟ್ಟಿಯಲ್ಲಿ ಬರ್ತದೆ. ಆದ್ದರಿಂದ ಕೇಂದ್ರ ರಾಜ್ಯ ಸರ್ಕಾರ ಒಟ್ಟಿಗೆ ಸೇರಿ ಕೆಲವು ನೀತಿಯನ್ನು ರೂಪಿಸಬೇಕಾದಂಥ ಅವಶ್ಯಕತೆ ಇರುವಾಗ, ಮತ್ತು ನಮ್ಮದು ನಮಗೆ ಬೇಕಾದಂಥ ಕಾನೂನು ಮಾಡಿಕೊಳ್ಳಲಿಕ್ಕೆ ಬೇಕಾದಷ್ಟು ಅಧಿಕಾರವನ್ನು ನಮ್ಮ ಫೆಡ್ರಲ್ ಸ್ಟ್ರಕ್ಚರ್ಸ್ ಸ್ಟೇಟ್ಗಳಿಗೆ ಕೊಟ್ಟಿಲ್ಲ. ನಮ್ಮದು ಕ್ವಾಸಿ ಫೆಡ್ರಲ್, ನಮಗೆ ಸುಪ್ರೀಂ ಕೋರ್ಟ್ ಒಂದೇ, ಪಾರ್ಲಿಮೆಂಟ್ ಕೂಡ ಒಂದೇ. ಆದರೆ ನೀವು ಯಾವುದೇ ತೀರ್ಮಾನ ತಕ್ಕೊಂಡ್ರೂ ಕೂಡ ಸುಪ್ರೀಂ ಕೋರ್ಟ್ ಇದು ಹಿಂದಿಯವರ ಮೇಲೆ ಹೆಂಗೆ ಪರಿಣಾಮ ಬೀರುತ್ತೆ, ಬಂಗಾಳಿಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ, ಅಥವಾ ಬೆಂಗಳೂರಿನಲ್ಲಿರುವ ಇತರ ಭಾಷೆಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಎಂಬುದನ್ನು ಗಮನಿಸಿ ನಮ್ಮ ಮೇಲೆ ಒಂದು ನಾವು ಏನು ತೀರ್ಮಾನ ತಗೊಳ್ಬೇಕೋ ಅದರ ಬಗ್ಗೆ ಅದೊಂದು ಆದೇಶವನ್ನು ಕೊಡ್ತದೆ. ಹೀಗಾಗಿ ನಾವು ತಯಾರು ಮಾಡುವ ಒಂದು ಡಾಕ್ಯುಮೆಂಟೇಶನ್ ಏನಿದೆ, ದ್ವಿಭಾಷಾ ಸೂತ್ರದ ಪರವಾಗಿ ಏನಿದೆ, ಇದನ್ನು ಸ್ವಲ್ಪ ಸಮಯ ತಗೊಂಡ್ರೂ ಪರವಾಗಿಲ್ಲ, ಮೂರು ತಿಂಗಳು ಆರು ತಿಂಗಳು ಅಥವಾ ಮೋಸ್ಟ್ಲಿ ನಮ್ಮ ನಮ್ಮ ಪ್ರಾಧಿಕಾರದ ಸದಸ್ಯರು ದ್ವಿಭಾ ಈಗ ನಿನ್ನೆ ನಿರಂಜನಾರಾಧ್ಯರು ನನ್ನ ಮೆಂಬ ನಮ್ಮ ಮೆಂಬರ್ ಅವರು ಅವರು ನಿನ್ನೆ ದ್ವಿಭಾಷಾ ಸೂತ್ರದ ಪರವಾಗಿ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದರು. ಉಳಿದವರ ಅಭಿಪ್ರಾಯ ನನಗಿನ್ನೂ ಕೂಡ ಗೊತ್ತಿಲ್ಲ. ಅದಾದರೆ ಒಂದು ತ್ರಿಭಾಷಾ ಸೂತ್ರವನ್ನು ಸಾವಿರದ ಒಂಬೈನೂರ ಅರವತ್ತೆಂಟರಿಂದ ಜಾರಿಗೆ ತಂದ ಮೇಲೆ ಏನು ಭಾಷೆ, ಸಾಹಿತ್ಯ, ಸಂಸ್ಕೃತಿ ರಾಜ್ಯಗಳ ಮೇಲೆ ಪರಿಣಾಮ ಬೀರಿದೆ ಎಂಬುದರ ಇವ್ಯಾಲ್ಯುಯೇಷನ್ ಅನ್ನ ಎನ್ ಇ ಪಿ ಮಾಡಿಲ್ಲ. ಅವರು ಸುಮ್ಮನೆ ಈಗಾಗಲೇ ಆನಂದ್ ಹೇಳಿದ ಹಾಗೆ ಇದನ್ನು ಮುಂದುವರಿಸಿ ಅಂತ ಹೇಳ್ತಾರೆ. ಯಾಕೆ ಮುಂದುವರಿಸಬೇಕು ಅಂತ ಹೇಳೋದಿಲ್ಲ ಅವರು. ಆದ್ದರಿಂದ ಅರವತ್ತೆಂಟರಿಂದ ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಿದರಿಂದ ಕರ್ನಾಟಕಕ್ಕೆ ಏನು ಲಾಭ ಆಗಿದೆ, ಇದನ್ನ ಅದರ ಪರವಾಗಿರುವವರು ಹೇಳಬೇಕು. ನಮಗೆ ಲಾಭ ಆಗಿಲ್ಲ ಎಂಬುದನ್ನು ನಾವು ಹೇಳ್ತೇವೆ, ಆದರೆ ಇದು ಒಂದು ಒಳ್ಳೆ ಡಾಕ್ಯುಮೆಂಟೇಶನ್ ಆಗಿ ಬರಬೇಕು. ಉದಾಹರಣೆಗೆ ಸಾಮಾನ್ಯ ಜನ ಏನು ಹೇಳ್ತಾರೆ ಅಂತಂದ್ರೆ, ಹಿಂದಿ ಕಲ್ತ್ರೆ ಕೆಲಸ ಸಿಗ್ತದೆ, ಹಿಂದಿ ಇಂಗ್ಲಿಷ್ ಕಲ್ತ್ರೆ ಹೇಗೆ ಕೆಲಸ ಸಿಗ್ತದೆ? ಇಂಗ್ಲಿಷ್ ಕಲ್ತವರಲ್ಲಿ ವಿಶ್ವಮಟ್ಟದಲ್ಲಿ ನಲವತ್ತಾರು ಪರ್ಸೆಂಟ್ ಜನಕ್ಕೆ ಕೆಲಸ ಇಲ್ಲ ಇವತ್ತು. ಇಂಗ್ಲಿಷ್ ಕಲ್ತ ಕೂಡಲೇ ಕೆಲಸ ಸಿಗ್ತದೆ ಎಂಬುದು ನಮ್ಮಂಥ ದೇಶದಲ್ಲಿ ಸ್ವಲ್ಪ ನಿಜ. ಯಾಕೆಂತಂದ್ರೆ ಇಲ್ಲಿ ಉದ್ಯೋಗದ ಅವಕಾಶಗಳು ಜಾಸ್ತಿ ಇದೆ, ಇದು ಇನ್ನೂ ಕೂಡ ಏನು ಡೆವಲಪಿಂಗ್ ಕಂಟ್ರಿಗಳಲ್ಲಿ ಬರ್ತದೆ, ಈಗ ಹತ್ತು ಲಕ್ಷ ಕೋಟಿ ಇಲ್ಲಿಗೆ ಬರ್ತದೆ, ಇವೆಲ್ಲ ಇದೆ. ಇದನ್ನು ನಾವು ಅಮೇರಿಕದಲ್ಲೋ ಅಥವಾ ಜಪಾನ್ನಲ್ಲೋ ಟೋಕಿಯೋದಲ್ಲೋ ಅಥವಾ ಇನ್ನೆಲ್ಲೋ ಒಂದು ಕಡೆ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದರ ಆ ಪ್ರಶ್ನೆ ಬೇರೆ. ಬಟ್ ನಾನು ಹೇಳ್ತಾ ಇರೋದು, ಹಿಂದಿ ಕಲ್ತದ್ರಿಂದ ನಮ್ಮ ಕರ್ನಾಟಕದ ಎಷ್ಟು ಶೇಕಡ ಜನಕ್ಕೆ ಕೆಲಸ ಸಿಕ್ಕಿದೆ? ಒಂದು ಒಂದು ಸರಳವಾದ ಪ್ರಶ್ನೆ ಇದು. ಇದನ್ನು ಅಂಕಿಅಂಶಗಳ ಸಮೇತ ನಾವು ಇದನ್ನು ಸಮರ್ಥಿಸಿಕೊಳ್ಬೇಕು ಅಥವಾ ವಿರೋಧಿಸಬೇಕು. ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ನಾನು ದೆಹಲಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಇದ್ದೆ, ಕಾಲು ಶತಮಾನಗಳು ಡೆಲ್ಲಿಯಲ್ಲಿದ್ದೆ. ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡರ ನಂತರ ಗುಡ್ಗಾಂವ್ ಒಂದು ಒಳ್ಳೆ ಸಿಂಗಾಪುರದ ಹಾಗೆ ಬೆಳೀತದೆ ಗುಡ್ಗಾಂವ್. ಆಮೇಲೆ ನೋಯ್ಡಾ ಇಲೆಕ್ಟ್ರಾನಿಕ್ ಸಿಟಿ, ಈಗ ಅದು ಸ್ಯಾಟಲೈಟ್ ಸಿಟಿ, ಅದು ಕೂಡ ಬಹಳ ಬೃಹತ್ ಮಟ್ಟದಲ್ಲಿ ಬೆಳೆದಿದೆ. ಆಮೇಲೆ ಫರೀದಾಬಾದ್, ಅಲ್ಲಿ ಕೈಗಾರಿಕೆಗಳು ದೊಡ್ಡ ಮಟ್ಟದಲ್ಲಿ ಬಂದಿದೆ. ಆಮೇಲೆ ಡೆಲ್ಲಿ, ಡೆಲ್ಲಿ, ಫರೀದಾಬಾದ್, ನೋಯ್ಡಾ ಮತ್ತು ಗುಡ್ಗಾಂವ್, ಇದನ್ನು ನಾವು N C T, national capital territory ಅಂತ ಹೇಳ್ತೇವೆ. ಇನ್ನು ಕೆಲವರು N C R, national capital region ಅಂತ ಕರಿತೇವೆ. ಈಗ ಇಲ್ಲಿ ತೊಂಬತ್ತೆರಡರ ನಂತರ ಲಕ್ಷ ಲಕ್ಷ ಉದ್ಯೋಗಗಳು ಸೃಷ್ಟಿಯಾದವು. ಈ ಉದ್ಯೋಗ ಸೃಷ್ಟಿ ಆದಾಗ ಯಾರು ಅಲ್ಲಿ ಕೆಲಸ ಪಡ್ಕೊಂಡಿದ್ದಾರೆ ಅಂತ ಹೇಳೋದು ಅಂಕಿಅಂಶಗಳು ನಮಗೆ ಆರ್ ಟಿ ಐ ಮೂಲಕ ಸಿಗ್ತದೆ. ನನಗೆ ನನ್ನ ಹತ್ರ ಇರುವ ಮಾಹಿತಿಗಳ ಸ್ವಲ್ಪ ಒಂದು ಐದು ಪರ್ಸೆಂಟ್ ಹೆಚ್ಚು ಕಡಿಮೆ ಇರ್ಬೋದು. ಅಲ್ಲಿ ಸುಮಾರು ಹನ್ನೆರಡು ಲಕ್ಷ ಉದ್ಯೋಗಿಗಳು ಕೆಲಸ ಮಾಡ್ತಾ ಇದ್ದಾರೆ ಈ ನಾಲ್ಕು ಪ್ರದೇಶಗಳಲ್ಲಿ, ಹನ್ನೆರಡು ಲಕ್ಷ. ಈ ಹನ್ನೆರಡು ಲಕ್ಷದಲ್ಲಿ ಅರವತ್ತೆಂಟನೇ ಇಸುವಿಂದ ಹಿಂದಿಯೇ ಕಲಿಯದ ತಮಿಳರ ಸಂಖ್ಯೆ ನಾಲ್ಕೂವರೆ ಲಕ್ಷ. ಅರವತ್ತೆಂಟರಿಂದ ಹಿಂದಿಯನ್ನೇ ಕಲ್ತುಕೊಂಡು ಬಂದ ಕರ್ನಾಟಕದ ಸಂಖ್ಯೆ ಏಳ್ನೂರ ಐವತ್ತಕ್ಕಿಂತ ಮೀರಿಲ್ಲ. ಇದು ಹೌದಾದರೆ, ಇದನ್ನು ಸ್ವಲ್ಪ ನಾನು ಹೇಳಿದಾಗ ಐದು ಶೇಕಡ ಹೆಚ್ಚು ಕಮ್ಮಿ ಇರ್ಬೋದು. ಹೌದಾಗಿದ್ರೆ ಹಿಂದಿ ಕಲ್ತ್ರೆ ನಮಗೆ ಗುಡ್ಗಾಂವ್ನಲ್ಲಿ ಯಾಕೆ ಕೆಲಸ ಕೊಡಲಿಲ್ಲ? ಅಥವಾ ಹಿಂದಿ ಕಲ್ತ ನಾವು ಹೋಗುದು ಎಲ್ಲೋ ಹೊರಗಡೆ, ಹೋಗದೇ ಇದ್ರೆ ಮತ್ತೆ ಹಿಂದಿ ಕಲಿಯುವುದು ಯಾಕೆ? ಹೋಗದೇ ಇದ್ರೆ ಕಲಿ, ನಿನ್ನೆ ನಿರಂಜನ ಆರಾಧ್ಯರು ಹೇಳ್ತಾ ಇದ್ರು ಹಿಂದಿ ಕಲಿಯುದು ಮರೆಯುವುದಕ್ಕೆ ಅಂತ. ಸೊ ಹಿಂದಿ ಕಲ್ತದ್ರಿಂದ ಕರ್ನಾಟಕಕ್ಕೆ ಏನು ಲಾಭ ಆಗಿದೆ? ಒಂದೇ ಪ್ರಶ್ನೆ, ಸರಳವಾದ ಪ್ರಶ್ನೆಗೆ ನಾವು ಒಂದು ಸರಿಯಾದ ಅಧ್ಯಯನದ ಮೂಲಕ ಉತ್ತರಗಳನ್ನು ನಾವು ಕಂಡುಕೊಳ್ಬೇಕು. ಇದು ಒಂದು. ಇದು ಅಂದರೆ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ ನಮಗೇನು ಲಾಭ ಆಗಿದೆ? ನಮ್ಮ ಇಪ್ಪತ್ತೇಳು ಇಪ್ಪತ್ತೆಂಟು ಜನ ಎಂ ಪಿಗಳು ಅವರು ಹಿಂದಿ ಕಲ್ತಿದ್ದಾರೆ. ಅವರು ಹಿಂದಿಯಲ್ಲಿ ಯಾರಾದರೂ ಲೋಕಸಭೆಯಲ್ಲಿ ಮಾತಾಡೋದು ನೀವು ಕೇಳಿದ್ದೀರಾ? ಪ್ರಹ್ಲಾದ ಜೋಶಿ ಒಬ್ಬರನ್ನು ಬಿಟ್ಟರೆ ಭಾಳ, ಅಂದರೆ ಇಷ್ಟು ಇಷ್ಟು ವರ್ಷದಲ್ಲಿ ಎಷ್ಟು ಎಂ ಪಿಗಳು ಕರ್ನಾಟಕವನ್ನು ರೆಪ್ರೆಸೆಂಟ್ ಮಾಡಿದ್ದಾರೆ, ಅವ್ರು ಎಷ್ಟು ಜನ ಹಿಂದಿಲಿ ಮಾತಾಡಿದ್ದಾರೆ ಅಂತ. ಹಿಂದಿಯಲ್ಲಿ ಅವರು ಮಾತಾಡೋದಿಲ್ಲ, ಕನ್ನಡದಲ್ಲಿ ಮಾತಾಡೋಕ್ಕೆ ಅವ್ರಿಗೆ ಕೀಳರಿಮೆ, ಹೀಗಾಗಿ ಮಾತೇ ಇಲ್ಲದೆ ಬಂದು ಕೂತ್ ಕೂತಿರ್ತಾರೆ. ಇಲ್ಲಿ ತುಂಬ ಮಾತಾಡ್ತಾರೆ, ಇಲ್ಲಿ ತುಂಬ ಮಾತಾಡ್ತಾರೆ. ಸೊ ಇದು ವಾಸ್ತವ, ಇದು ಇದು ವಾಸ್ತವ.
ಏನಿಲ್ಲ, ಇದು ಒಂದು. ಎರಡನೇದು, ನಾನು ಈಗಾಗಲೇ ಹೇಳಿದಾಗೆ ಈ ಅನುಷ್ಠಾನದ ವಿಷಯದಲ್ಲಿ ಕೇಂದ್ರ ಸರ್ಕಾರ ಯಾಕೆ ತಾರತಮ್ಯವನ್ನು ಅನುಸರಿಸ್ತಿದೆ ಎಂಬುದು ನಾವು ಕೇಂದ್ರ ಸರ್ಕಾರಕ್ಕೆ ನ್ಯಾಯಾಲಯದ ಮೂಲಕ ಆದರೂ ಸರಿ, ನಾವು ತಯಾರು ಮಾಡುವ ಡಾಕ್ಯುಮೆಂಟ್ ಮೂಲಕವಾದರೂ ಹೇಳಬೇಕು. ಯಾಕೆ ತಮಿಳುನಾಡಿನಲ್ಲಿ ತ್ರಿಭಾಷಾ ಸೂತ್ರವನ್ನು ಅಂಗೀಕರಿಸಲಿಕ್ಕೆ ಕೇಂದ್ರ ವಿಫಲ ಆಗಿದೆ, ಮತ್ತು ಯಾಕೆ ಅದು ಕರ್ನಾಟಕದಲ್ಲಿ ಯಶಸ್ವಿಯಾಗಿದೆ, ಮತ್ತು ಯಾಕೆ ಉತ್ತರ ಭಾರತದಲ್ಲಿ ಅದು ಪಾರ್ಶ್ವಿಕ, ಅವರು ಹಿಂದಿ ಕಲಿತಾರೆ, ಇಂಗ್ಲೀಷ್ ಕಲಿತಾರೆ, ಸಂಸ್ಕೃತಕ್ಕೆ ಹೋಗ್ತಾರೆ. ಈಗಾಗಲೇ ಆನಂದ್ ಹೇಳಿದಾಗ ಅಥವಾ ಬೇರೆಯವರು ಹೇಳಿದ ಹಾಗೆಯೇ ದಕ್ಷಿಣ ಭಾರತದ ಒಂದು ಆಧುನಿಕ ಹಿಂದಿಯೇತರ ರಾಜ್ಯಗಳ ಒಂದು ಆಧುನಿಕ ಭಾಷೆಯನ್ನು ಕಲಿಬೇಕು ಅಂತ ಇರುವುದು ಕೊಠಾರಿ ಆಯೋಗದ ಅರವತ್ತೆಂಟರ ನಿಯಮದ ಪ್ರಕಾರ ಹಿಂದಿಯೇತರ ರಾಜ್ಯಗಳ ಒಂದು ಆಧುನಿಕ ಭಾಷೆ. ಈ ಸಂಸ್ಕೃತ ಈ ಹಿಂದಿಯೇತರ ರಾಜ್ಯಗಳ ಆಧುನಿಕ ಭಾಷೆ ಯಾವಾಗ ಆಯಿತು ಅಂತ ಅವರೇ ಹೇಳಬೇಕು ನಮಗೆ. ಆದರೆ ಅದನ್ನು ಆಧುನಿಕ ಭಾಷೆ ಅಂತ ಇವತ್ತು ಉತ್ತರ ಭಾರತದಲ್ಲಿ ಅದನ್ನು ಕಲಿತಾ ಇದ್ದಾರೆ. ಅಂದರೆ ಯಾರು ಇವತ್ತು ತ್ರಿಭಾಷಾ ಸೂತ್ರ ನೀವು ಅನುಸರಿಸದಿದ್ದರೆ ನಿಮಗೆ ದುಡ್ಡು ಕೊಡುವುದಿಲ್ಲ ಅಂತೆಲ್ಲ ಗುಟ್ರು ಹಾಕ್ತಾರೋ ಅವರೇ ಪಾಲಿಸ್ತಾ ಇಲ್ಲ, ಅವರೇ ಪಾಲಿಸ್ತಾ ಇಲ್ಲ. ಇದನ್ನು ನಾವು ಡಾಕ್ಯುಮೆಂಟ್ಗಳ ಮೂಲಕ ಈಗ ಇವರು ಯಾರು ನಮ್ಮ ಸಾಹೇಬರು ಹೇಳಿದ್ದು ಅದು ನನ್ನದೇ ಅನುಭವ. ಅದು ನಾನು ನಾನು ಜೆ ಎನ್ ಯುನಲ್ಲಿ ಇದ್ದಾಗ ನನಗೆ ಡೆಲ್ಲಿ ಹನ್ಸರಾಜ್ ಕಾಲೇಜ್ ನಿಮಗೆ ಗೊತ್ತಿದೆ, ಶಾರುಖ್ ಖಾನ್ ಓದಿದ ಕಾಲೇಜ್ ಆದ್ದರಿಂದ ಅದಕ್ಕೆ ಸ್ವಲ್ಪ ಫೇಮಸ್ ಅದು. ಹನ್ಸರಾಜ್ ಕಾಲೇಜಿಂದ ಹಿಂದಿ ಪ್ರೊಫೆಸರ್ ಒಬ್ಬರು, ಅವರ ಹೆಸರು ಹೇಳಲ್ಲ ನಾನು, ಫೋನ್ ಮಾಡಿದರು, ಬಿಳಿಮಲೆಜಿ ಆಪ್ಸೆ ದೊಡ್ಡ ಬಾತ್ ಕರ್ನ ಆಸಕ್ತ ಆಯಿ ಅಂತ ಹೇಳಿ ಬನ್ನಿ ಅಂತ ಹೇಳಿದೆ. ಅವ್ರು ಬಂದರು. ಅವರು ಹಿಂದಿ ಪ್ರೊಫೆಸರ್ ಅಂತ. ಅವರು ನನ್ನ ರೂಮಿಗೆ ಜೆ ಎನ್ ಯುನಲ್ಲಿ ಬಂದಾಗ ಫಸ್ಟ್ ಕೇಳಿದ ಪ್ರಶ್ನೆ, ಬಿಳಿಮಲೆ ಜಿ ಹಿಂದಿ ಕಹಾಕಿ ಭಾಷಾ ಹೈ, ಕನ್ನಡ ಕನ್ನಡ ಕಹಾಕಿ ಭಾಷಾ ಹೈ. ನಾನು ಕನ್ನಡ ಪ್ರೊಫೆಸರು, ಜೆ ಎನ್ ಯುನಲ್ಲಿ ಕನ್ನಡ ಪ್ರೊಫೆಸರ್ ಅಂತ ಸ್ವಲ್ಪ ಜೋರಾಗಿ ಕೂತಿದ್ದೆ, ಟರ್ರ್ ಅಂತ ಪಾತಾಳಕ್ಕೆ ಇಳಿದು ಬಿಟ್ಟೆ. ಇವನಿಗೊಂದು ಕನ್ನಡ ಎಲ್ಲಿದೆ ಅಂತ ಗೊತ್ತಿಲ್ಲದಂಥ ಜನಗಳ ನಡುವೆ ನಾನು ಕನ್ನಡ ಮಾತಾಡ್ತಾ ಇದ್ದೀನಲ್ಲ ಅಂತ ಒಂದು ಅವಮಾನದಿಂದ ಕೊನೆಗೆ ಅವನಿಗೆ ಹೇಳಿದೆ, ನಿನಗೆ ಕನ್ನಡ ಗೊತ್ತಾ ಅಂತ ಕೇಳಿದೆ ನಾನು. ಕನ್ನಡ ಹೌದು ಮಾಲೂಮೆ ಅಂತ ಹೇಳಿದ. ಏ ಕನ್ನಡನ ಕೆನಡಾ ಕಾ ಭಾಷಾ ಹೈ ಅಂತ ಹೇಳಿದ. इसको सीखने के लिए आप वहाँ जाना पड़ेगा, ये ಇಂಡಿಯಾ में नहीं है. ಇದು ಉತ್ತರ ಭಾರತದವರು ದಕ್ಷಿಣ ಭಾರತದ ಅಥವಾ ಹಿಂದಿಯೇತರ ರಾಜ್ಯಗಳ ಆಧುನಿಕ ಭಾಷೆಯನ್ನು ಕಲಿಯದೇ ಇರುವುದರ ಪರಿಣಾಮ ಇದು. ಇದನ್ನು ನಾವು ಸರಿಯಾದ ಡಾಕ್ಯುಮೆಂಟ್ ಮೂಲಕ ಹೇಳಬೇಕಾ. ಇದು ಎರಡನೇದು. ಮೂರನೇದು ನೋಡಿ, ಎರಡು ಸಾವಿರದ ಎಂಟರ ಅಂದರೆ ಎರಡು ಸಾವಿರದ ಎಂಟರಲ್ಲಿ ಮನಮೋಹನ್ ಸಿಂಗ್ ಅವರು ಒಂದು ಕಮಿಟಿ ಮಾಡಿದರು. ಈ ಪೂನಾ ಯೂನಿವರ್ಸಿಟಿಯ ರಿಜಿಸ್ಟ್ರಾರ್ ಆದ ಭೂಷಣ್ ಪಟವರ್ಧನ್ ನೇತೃತ್ವದಲ್ಲಿ ಒಂದು ಕಮಿಟಿ ಮಾಡಿದರು. ಆ ಕಮಿಟಿಗೆ ನಮ್ಮ ದೇಶದ ಸುಮಾರು ಇನ್ನೂರ ಐವತ್ತು ವೈಸ್ ಚಾನ್ಸಲರ್ಗಳು ಮೆಂಬರ್ಗಳಾಗಿದ್ದರು. ಆಮೇಲೆ ಒಂದು ನೂರು ಜನ ಭಾಷಾ ತಜ್ಞರು ಸದಸ್ಯರಿದ್ದರು. ಎಲ್ಲ ಸೇರಿದರೆ ಒಂದು ಐನೂರ ಐವತ್ತು ಜನರ ಒಂದು ದೊಡ್ಡ ಸಮಿತಿ ಮಾಡಿದರು. ಸಮಿತಿ ಮಾಡಿ ವಿಜ್ಞಾನ ಭವನದಲ್ಲಿ ಸಭೆ ಸೇರಿತು. ನಾನು ಕೂಡ ಅದರಲ್ಲಿ, ನಾನು ಅಮೇರಿಕನ್ ಇನ್ಸ್ಟಿಟ್ಯೂಟ್ ಇದ್ದದರಿಂದ ಅಲ್ಲಿ ಅದರಲ್ಲಿ ಇದ್ದೆ ನಾನು. ಅಲ್ಲಿ ಮೂರು ತೀರ್ಮಾನ ತಗೊಳ್ತಾ ತೆಕ್ಕೊಳ್ಳಲಾಯಿತು. ಅದರಲ್ಲಿ ಎರಡು ತೀರ್ಮಾನ ಈಗಾಗಲೇ ಜಾರಿಗೆ ಬರ್ತಾ ಇದೆ. ಅದು ಮನಮೋಹನ್ ಸಿಂಗ್ ಅವರಿದ್ದಾಗ ಅದನ್ನು ಆಕ್ಸೆಪ್ಟ್ ಮಾಡಿದರು. ಮೋದಿಯವರು ಬಂದ ಮೇಲೆ ಅದನ್ನು ಎನ್ ಇ ಪಿ ಮೂಲಕ ಅನುಷ್ಠಾನ ಮಾಡಿದರು. ಅದು ಏನಂತಂದರೆ, ಒಂದು the presence of foreign students in Indian institutions ಅಂತ it's a must by two thousand twenty five. ಎರಡು ಸಾವಿರದ ಇಪ್ಪತ್ತೈದಕ್ಕಾಗುವಾಗ ಭಾರತೀಯ ವಿಶ್ವವಿದ್ಯಾಲಯಗಳಲ್ಲಿ ವಿದೇಶಿ ವಿದ್ಯಾರ್ಥಿಗಳ ಹಾಜರಾತಿ ಇರಬೇಕು, ಇಪ್ಪತ್ತು ಶೇಕಡದಷ್ಟಾದರೂ ಇರಬೇಕು ಎಂಬುದರ ಒಂದು ತೀರ್ಮಾನ. ಎರಡನೆಯದು, ಭಾರತದ ವಿಶ್ವವಿದ್ಯಾಲಯ ಮತ್ತು ವಿದೇಶಿ ವಿಶ್ವವಿದ್ಯಾಲಯಗಳು ಜಾಯಿಂಟ್ ಪ್ರೋಗ್ರಾಮ್, ಜಂಟಿ ಪ್ರೋಗ್ರಾಮ್ಗಳನ್ನು ಮಾಡಬೇಕು ಅಂತ. ಇದು ಈಗಾಗಲೇ ಅಶೋಕ ಯೂನಿವರ್ಸಿಟಿ, ಜೆ ಎನ್ ಯು, ಆಮೇಲೆ ಅಲಹಾಬಾದ್ ಯೂನಿವರ್ಸಿಟಿ, ಬನಾರಸ್ ಯೂನಿವರ್ಸಿಟಿ, ಆಮೇಲೆ ನಮ್ಮ ರವೀಂದ್ರನಾಥ ಟ್ಯಾಗೋರರ ಭಾಳ ಪ್ರಸಿದ್ಧವಾದ ರವೀಂದ್ರ ಭಾರತಿ, ಇಲ್ಲಿ ಎಲ್ಲ ಕಡೆ ಚಾಲ್ತಿಗೆ ಬಂದಿದೆ. ಇಲ್ಲಿ ಚಾಲ್ತಿಗೆ ಬರುವಾಗ ಏನಾಗ್ತದೆ ಅಂತಂದರೆ, ಅಲ್ಲಿಯ ವಿದ್ಯಾರ್ಥಿಗಳು ನಮ್ಮಲ್ಲಿ ಬಂದಾಗ ನಮ್ಮ ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಯಾವುದು, ನಮ್ಮ ಟೀಚಿಂಗ್ ಲ್ಯಾಂಗ್ವೇಜ್ ಯಾವುದು ಅಂತ ನೋಡಿದರೆ ಅದು ಇಂಗ್ಲೀಷ್. ಅದು ಈಗ ಹಿಂದಿ ಅಲ್ಲಿಯ ಪ್ರಯೋಜನಕ್ಕೆ ಬರ್ತಾ ಇಲ್ಲ. ಈಗ ಹಿಂದಿ ನಾಡಿನಲ್ಲಿಯೇ ಇವರು ಜಾರಿಗೆ ತಂದಂಥ ಈ ಎರಡು ನಿಯಮಗಳು ಈಗ ನೋಡಿ, ಅದು ಜಾಯಿಂಟ್ ಪ್ರೋಗ್ರಾಮ್ ಎಷ್ಟು ಚೆನ್ನಾಗಿದೆ ಅಂದರೆ, ವಿದೇಶದ ವಿದ್ಯಾರ್ಥಿಗಳು ಒಂದು ಸೆಮೆಸ್ಟರ್ ಭಾರತದಲ್ಲಿ ಕಲಿತಾರೆ, ನಮ್ಮ ವಿದ್ಯಾರ್ಥಿಗಳು ಒಂದು ಸೆಮೆಸ್ಟರ್ ಅಲ್ಲಿಗೆ ಹೋಗ್ತಾರೆ. ಇವಾಗ ಕರಿಕ್ಯುಲಮ್ ಗ್ಲೋಬಲ್ ಆಗಬೇಕದು, ಕ್ರೆಡಿಟ್ ಸಿಸ್ಟಮ್ ಗ್ಲೋಬಲ್ ಆಗಬೇಕದು, ಪಾಠ ಮಾಡುವ ಕ್ರಮ ಗ್ಲೋಬಲ್ ಆಗಬೇಕದು. ಯಾಕಂದರೆ ನಾನು ಮಾಡಿದ ಪಠ್ಯಕ್ರಮಕ್ಕೆ ಎರಡು ಕ್ರೆಡಿಟ್ ಕೊಡ್ತೀನಿ ಅಂತಂದರೆ ಆ ಕ್ರೆಡಿಟನ್ನು ನ್ಯೂಯಾರ್ಕ್ ಯೂನಿವರ್ಸಿಟಿಯೋ ಕೊಲಂಬಿಯಾ ಯೂನಿವರ್ಸಿಟಿಯೋ ಆಕ್ಸೆಪ್ಟ್ ಮಾಡಲೇಬೇಕು. ಅದು ಆ ಕರಿಕ್ಯುಲಮನ್ನು ನಾನು ಮಾಡುವಾಗ ಅಲ್ಲಿಯ ಪ್ರಾಧ್ಯಾಪಕರು ಇರಲೇಬೇಕು. ಸೊ ಹಾಗಾಗಿ ಹೈಯರ್ ಎಜುಕೇಷನ್ನಲ್ಲಿ ನಾವು ಕನ್ನಡ, ದೇಶಿ ಭಾಷೆ ಎಲ್ಲವನ್ನು ಹೇಳ್ತಾ ಇದ್ದಾಗ, ಅಥವಾ ಎನ್ ಇ ಪಿಯಲ್ಲಿ ಹೇಳ್ತದೆ, ಈಗಾಗಲೇ ಆನಂದ್ ಅವರು ಹೇಳಿದರು, ನೀವು ಅದನ್ನು ಅಲ್ಲಿ ಕನ್ನಡಕ್ಕೆ ಮೊದಲು ಇರಲಿಲ್ಲ, ಆಮೇಲೆ ಗಲಾಟೆ ಮಾಡಿದ ಮೇಲೆ ಕನ್ನಡ ಸೇರಿಸಿದ್ದು, ಅದು ಮೊದಲು ಹಿಂದಿ ಮಾತ್ರ ಇತ್ತದು. ಈಗ ನೀವು ಹಿಂದಿ ಸೇರಿಸಿದ್ರೆ, ಈಗ ನೀವು ಅಂಗೀಕಾರಗೊಂಡು ಈ the presence of foreign students in Indian institute globalisation ಭಾಗ ಇದು, ಪ್ಲಸ್ ಜಾಯಿಂಟ್ ಪ್ರೋಗ್ರಾಮ್ಗಳು ಬಂದಾಗ ಹಿಂದಿ ಅಶೋಕ ಯೂನಿವರ್ಸಿಟಿಯಲ್ಲಿ, ಜೆ ಎನ್ ಯುನಲ್ಲಿ, ಆಮೇಲೆ ಇತರ ಕಡೆ ಹಿಂದಿ ಬೆಲ್ಟಲ್ಲಿಯೇ ಹಿಂದಿ ಉನ್ನತ ಶಿಕ್ಷಣದಲ್ಲಿ ಉಪಯೋಗಕ್ಕೆ ಬರ್ತಾ ಇಲ್ಲ. ನಾವು ಕಲ್ತ್ಕೊಂಡು ಏನು ಮಾಡೋದು? ಎಂಥ ಎಂಥ ಸಮಸ್ಯೆ ನೋಡಿ. ಅವರು ನಮ್ಮ ಮೇಲೆ ಕಲೀರಿ ಅಂತ ಅವರೇ ಕಲಿ, ಅವರು ನೀವು ಉನ್ನತ ಶಿಕ್ಷಣ ಬನ್ನಿ. ಇವತ್ತು ಜೆ ಎನ್ ಯುನ ಒಟ್ಟು ಸ್ಟೂಡೆಂಟ್ಸ್ ಆರು ಸಾವಿರ, ಅಲ್ಲಿ ಎರಡೂವರೆ ಸಾವಿರ ಫಾರಿನ್ ವಿದ್ಯಾರ್ಥಿಗಳಿದ್ದಾರೆ ಇವತ್ತು. ಅವರ ಕಮ್ಯುನಿಕೇಷನ್ ಲ್ಯಾಂಗ್ವೇಜ್ ಯಾವುದು? ಅವರ ತರಗತಿಯ ಲ್ಯಾಂಗ್ವೇಜ್ ಯಾವುದು? ಹಿಂದಿ. ಅದು ಒಂದು ಭಾಷೆ ಸಂವಹನಕ್ಕೆ ಕಲಿಯೋದು ಬೇರೆ. ನೀವು ಒಂದು ಆರು ತಿಂಗಳು ಒಂದು ಅಥವಾ ಆರು ತಿಂಗಳಲ್ಲ, ನಾನೇ ಇಲ್ಲಿ ಹೇಳಿಕೊಡ್ತಿದ್ದೇನೆ ಭಾಳ ಜನಕ್ಕೆ, ಒಂದು ಮೂವತ್ತಾರು ಗಂಟೆಗಳ ಕೋರ್ಸಲ್ಲಿ ನಾನು ಒಂದು ಒಂದೂವರೆ ಸಾವಿರ ನಾನ್ ಕನ್ನಡಿಗರಿಗೆ ಕನ್ನಡ ಹೇಳಿಕೊಟ್ಟೆ ನಾನು, ಕಳೆದ ಆರು ತಿಂಗಳಲ್ಲೇ ಹೇಳಿಕೊಟ್ಟೆ ನಾನು.
ಕಲಿತಾ ಇದ್ದಾರೆ, ಅವರು ಫಸ್ಟ್ ಕ್ಲಾಸ್ ಕಲಿತಿದ್ದಾರೆ. ನಂಗೆ ಫೋನ್ ಮಾಡ್ತಾರೆ, ಮಾತಾಡ್ತಾರೆ. ನಿಮಾನ್ಸಲ್ಲಿ ಆರುನೂರು ಮಕ್ಕಳು ಕಲ್ತರು, ಜಾರ್ಖಂಡದಿಂದ ಬಂದವರು ಎಂಟುನೂರು ಜನ ಕಲ್ತರು. ಬೇಸಿಕ್ ಕನ್ನಡ ಕಲಿತಾರೆ ಅವರು, ಮಾರ್ಕೆಟ್ಗೆ ಹೋಗ್ಲಿಕ್ಕೆ ಮಾತಾಡ್ಲಿಕ್ಕೆಲ್ಲ ಕಲಿತಾರೆ. ಅದು ಬೇರೆ, ಅದಕ್ಕೇನು ಅದು ಶಿಕ್ಷಣದ ಭಾಗವಲ್ಲ, ಎಂಥ ಮಣ್ಣಗಟ್ಟಿ ಅಲ್ಲ, ಅದು ಒಂದು ಸಂಸ್ಥೆ. ಕೆಲವು ಸರ್ತಿ ಅವರೇ ಟೀಚರ್ಗಳು ದುಡ್ಡು ಕೊಡ್ತಾರೆ, ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ ನೀವು ಹೇಳಿಕೊಡಿ ಅಂದರೆ ನಾವು ಕೊಡ್ತೀವಿ. ಭಾಷೆ ಕಲಿಬೇಕಷ್ಟೆ, ಭಾಷೆ ಕಲಿಬೇಕು, ಅದು ಬೇರೆ ಅದು. ಹಾಗಾಗಿ ಈ ಭೂಷಣ್ ಪಟವರ್ಧನ ಕಮಿಟಿಯ ಜಾಯಿಂಟ್ ಪ್ರೋಗ್ರಾಮ್ ಇತ್ಯಾದಿಗಳಲ್ಲಿ ಹಿಂದಿ ಬಳಕೆಗೆ ಆಗದೇ ಇದ್ದಾಗ, ನೀವು ಹೈಯರ್ ಎಜುಕೇಷನ್ನಲ್ಲಿ ನಮ್ಮ ಮಕ್ಕಳು ಹೈಯರ್ ಎಜುಕೇಷನ್ಗೆ ಹೋದಾಗ ಹಿಂದಿ ಬಳಕೆಯೇ ಆಗೋದಿಲ್ಲ ಎಂದ ಮೇಲೆ ಅದು ರಾಷ್ಟ್ರಭಾಷೆ ಆಗೋದು ಹೇಗೆ? ಅದು ಅದು ರಾಷ್ಟ್ರಭಾಷೆ ಆಗದ ಹಾಗೆ ಕೇಂದ್ರ ಸರ್ಕಾರವೇ ಶಿಕ್ಷಣ ಪದ್ಧತಿಯನ್ನು ಬೆಳೆಸ್ತಾ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.